ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಿಮ್ಮೆಲ್ಲರಿಗೂ ನನ್ನ ಮತ್ತೊಂದು ಬ್ಯೂಟಿಫುಲ್ ಡೇಗೆ ಸ್ವಾಗತ. ಇವತ್ತು ಆ್ಯಕ್ಚುಲಿ ನಾನು ಸ್ವಲ್ಪ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಯಾಕೆ ಅಂತಂದರೆ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿರಲಿಲ್ಲ ಅಲ್ವಾ, ಅಂದರೆ ರೀಸನ್ಸ್ ಎಲ್ಲ ಶೇರ್ ಮಾಡಿದ್ದೆ ನಿಮ್ಮ ಜೊತೆ. ಅದಕ್ಕೆ ಈಗ ನೆಕ್ಸ್ಟ್ ಕಮ್ಮಿಂಗ್ ಫ್ರೈಡೆ ಮಾಡೋಣ ಅಂತ ಅಂದ್ಬಿಟ್ಟು, ಆ್ಯಕ್ಚುಲಿ ಇದು ಟ್ಯೂಸ್ಡೇ ಲಾಗು, ಅದಕ್ಕೆ ಮನೆಯೆಲ್ಲನೂ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆ ಶೋಕೇಶ್ ಇತ್ತಲ್ಲ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಅದೇನು ಅಂತಲೇ ಗೊತ್ತಿಲ್ಲ, ಏನೇ ಐಟಮ್ಸ್ ಮನೆಗೆ ತಂದ್ರೂ ತಕ್ಷಣ ಹೋಗಿ ಆ ಶೋಕೇಸ್ಗೆ ಇಡಬೇಕು ಅಂತ ಅನ್ಸ್ಬಿಡುತ್ತೆ. ಅದ್ರ ಮೇಲೆ ಎಲ್ಲಾದರೂ ಸರಿ ಎಲ್ಲರ ಎಂಪ್ಟಿ ಪ್ಲೇಸ್ ಕಾಣಿಸ್ತು ಅಂದರೆ ಸಾಕು, ಅದ್ರ ಮೇಲೆ ಅಲ್ಲಿಟ್ಬಿಡೋಣ ಇಲ್ಲಿಟ್ಬಿಡೋಣ ಅನಿಸ್ತಿರುತ್ತೆ. ಎಷ್ಟೇ ಸಲ ಕ್ಲೀನ್ ಮಾಡಿದ್ರು 1 ವೀಕ್ ಅಷ್ಟೇ ಈ ಥರ ಇರುತ್ತೆ. ಮತ್ತೆ ಏನಾದರೂ ಸರಿ, ಈಗ ನನ್ನ ಹಸ್ಬೆಂಡ್ ಏನಾರ ಗಾಡೀಲಿ ಏನಾರು ಬಂದರು ಅಂದರೆ ಕೀ ಎಲ್ಲ ತೊಗೊಂಡೋಗಿ ಅಲ್ಲೇ ಇಡ್ತಾರೆ. ಈಗ ಪೂಜೆ ಎಲ್ಲ ಮಾಡ್ತಿರ್ತೀವಿ ಅಲ್ವಾ, ಅದ್ರ ಐಟಮ್ಸ್ ಏನೇ ಇತ್ತು ಅಂತಂದರೂ ಎಲ್ಲನೂ ಅದ್ರ ಮೇಲೆ ಇಡ್ತಿರ್ತೀವಿ. ಎಂಪ್ಟಿ ಪ್ಲೇಸಲ್ಲಿ ಒಂದಿನನೂ ನಾನು ಇಲ್ಲಿವರೆಗೂ ನೋಡೇ ಇಲ್ಲ. ಅದೆಷ್ಟೇ ಕ್ಲೀನ್ ಮಾಡಿದ್ರು ಅಷ್ಟೇ. ನಾನು ಅದಕ್ಕೋಸ್ಕರ ಅಂದ್ಬಿಟ್ಟು ಒಂದು 15 ಡೇಸ್ಗೆ ಒಂದ್ಸಲ, 20 ಡೇಸ್ಗೆ ಒಂದ್ಸಲ ನಾನು ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅಂದರೆ ಹೊರ್ಗಡೆ ಎಲ್ಲ ಬಂದಿರುತ್ತಲ್ಲ ಐಟಮ್ಸ್, ಅದೆಲ್ಲ ಯಾವ್ಯಾವ ಪ್ಲೇಸಲ್ಲಿ ಇರಬೇಕು ಅದಾದ ಪ್ಲೇಸಲ್ಲೆಲ್ಲ ಇಟ್ಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ಧೂಳೆಲ್ಲ ಹೊಡೆಯೋಂಥದ್ದು ಏನೂ ಇರಲಿಲ್ಲ. ಯಾಕೆ ಅಂತಂದರೆ ಇವಾಗ ಲಾಸ್ಟ್ ಹಬ್ಬದಲ್ಲಿ ನಾವು ಕೂಡ ಕ್ಲೀನ್ ಮಾಡ್ಕೊಂಡಿದ್ವಿ. ಇನ್ನು ನೆಕ್ಸ್ಟು ನಮ್ಮದು ಪಕ್ಷ ಹಬ್ಬ ಬರುತ್ತಲ್ಲ, ಅದಕ್ಕೆ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ನಾನು ಮತ್ತೆ ಸಿಂಪಲ್ಲಾಗಿ ಕ್ಲೀನ್ ಮಾಡ್ಕೊ, ಜಾಸ್ತಿ ಎಲ್ಲ ರಿಸ್ಕ್ ತೊಗೊಬೇಡ, ಮತ್ತೆ ಇನ್ನೊಂದು 15 ದಿನ ಬಿಟ್ಟು ಎಲ್ಲ ಡೀಪ್ ಕ್ಲೀನ್ ಮಾಡಬೇಕಲ್ಲ ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಿದ್ದೆ. ನೋಡಿ, ನನ್ನ ಹಸ್ಬೆಂಡ್ 16 ಇಯರ್ಸ್ ಅಂತೆ ಅವ್ರಿಗೆ ಅವಾಗ, 16 ವರ್ಷದಲ್ಲಿ ಯಾವ ಥರ ಇದ್ದಾರೆ ಅಂತಂದ್ಬಿಟ್ಟು. ಇದೊಂದು ಫೋಟೋನ ನಾನು ಅವರು ಬೇಡ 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 ಅಂತಿದ್ರು. ನಾನಿಲ್ಲ, ನಾನು ಇದನ್ನ ಇಟ್ಕೊಂಡೇ ಇಟ್ಕೊಳ್ತೀನಿ ಅಂತಂದ್ಬಿಟ್ಟು ಇಟ್ಟಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅಂದ್ಬಿಟ್ಟು ಕ್ಯೂಟ್ ಕ್ಯೂಟಾಗಿ. ಇವರಿಬ್ಬರು ನಮ್ಮ ಅತ್ತಿಗೆ ಮಕ್ಕಳು, ಅಂದರೆ ನನ್ನ ಹಸ್ಬೆಂಡ್ ಅಕ್ಕನ ಮಕ್ಕಳು ಇಬ್ಬರೂ ಎಷ್ಟು ಪುಟ್ಟಕ್ಕಿದ್ದಾರೆ ಚಿಕ್ಕ ವಯಸ್ಸಲ್ಲಿ, ಇವಾಗಲೂ ಅಷ್ಟೇ ಅಷ್ಟೇ ಕ್ಯೂಟಾಗೇ ಇದ್ದಾರೆ. ಅದಕ್ಕೆ ಅವ್ರ ಫೋಟೋನು ಅಲ್ಲೇ ಇಟ್ಟಿದ್ದೆ. ಹಾಗೆ ಇದು ಈಗ ರೀಸೆಂಟಾಗಿ ತೆಗ್ಸಿರೋವಂಥ ಫೋಟೋ ಅಂತೆ. ಎಲ್ಲನೂ ಎಲ್ಲ ತೆಗ್ದು ಎತ್ತಿಟ್ಬಿಟ್ಟಿದ್ರು. ನಾನು ಮದುವೆಯಾಗಿ ಬಂದಮೇಲೆ ಇದು ಶೋಕೇಸ್ ಎಲ್ಲ ಏನಿತ್ತು ಅದೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಅವಾಗ ಫೋಟೋಸ್ ಎಲ್ಲ ತುಂಬ ಸಿಕ್ತು ನನಗೆ. ಅದಕ್ಕೆ ಮೆಮೊರಬಲ್ ಆಗಿ ಯಾವ್ದ್ಯಾವ್ದಿದೆ ಆ ಫೋಟೋಸ್ ಎಲ್ಲನೂ ತೆಗೆದು ನಾನು ಇಟ್ಟಿದ್ದೀನಿ. ಹಾಗೆ ಇದೊಂದು ಕಬೋರ್ಡ್ ಇದೆಯಲ್ಲ, ಇದರಲ್ಲಿ ಕಂಪ್ಲೀಟ್ ನಾನು ದೇವ್ರಿಗೆ ಏನೇನು ಐಟಮ್ಸ್ ಬೇಕು ಅದೆಲ್ಲನೂ ಅದೆರಡು ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ. ಅದೆಷ್ಟೇ ಸಲ ಬಾಕ್ಸ್ ಒಳಗಡೆ ಹಾಕಿ ಇಟ್ರು ಅದು ಮತ್ತೆ ಮೇಲ್ಗಡೆ ಬಂದ್ಬಿಟ್ಟಿರುತ್ತೆ ಎಲ್ಲನೂ. ಅಂದರೆ ನಾನೇನಾರ ರೆಡಿ ಮಾಡ್ತೀನಿ ಅಂತಂದರೆ ಎಲ್ಲನೂ ಕರೆಕ್ಟಾಗಿ ತೆಗ್ದು ಎಲ್ಲ ಇಟ್ಟು ಮಾಡ್ತೀನಿ. ಬಟ್ ನನ್ನ ಹಸ್ಬೆಂಡ್ ಏನಾರ ಪೂಜೆ ಮಾಡ್ತೇನೆ ಅಂತಂದರೆ, ಇವಾಗ ಲಾಸ್ಟ್ ಫ್ರೈಡೇ ನಾನು ಪೂಜೆ ಮಾಡಲಿಲ್ವಲ್ಲ, ಅವರೇ ಅಲ್ವಾ ಮಾಡಿದ್ದು, ಎಲ್ಲನೂ ತೆಗೆದು ತೆಗೆದು ಮೇಲಿಟ್ಬಿಡ್ತಾರೆ. ಅಂದರೆ ತುಂಬ ಅರ್ಜೆನ್ಸಿಲಿ ಮಾಡ್ತಾರೆ, ಅದಕ್ಕೋಸ್ಕರ. ಅದಕ್ಕೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನೀಟಾಗಿ ಒರೆಸಿ ಯಾವ್ದ್ಯಾವ್ದು ಐಟಮು ಎಲ್ಲೆಲ್ಲಿತ್ತು ಅದನ್ನೆಲ್ಲನೂ ಅಲ್ಲಲ್ಲೇ ಇಡ್ತಾಯಿದ್ದೀನಿ. ಬೆಳಗ್ಗೆಯಿಂದನೇ ನಾನು ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಬಿಟ್ಟೆ. ಅಂದರೆ ಒಂದು 8:30, 8:15ಗೆ ಸ್ಟಾರ್ಟ್ ಮಾಡಿದೆ ಅಂತ ಅನಿಸುತ್ತೆ. ಇದೆಲ್ಲ ಮುಗಿಸಾದ್ಮೇಲೆ ಟಿಫನ್ನ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲ ಮಧ್ಯಾಹ್ನ ಮೇಲೆ ಕ್ಲೀನ್ ಮಾಡ್ಕೊಳ್ತೀನಿ ಅಂತಂದರೆ ಒಂದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಅನಿಸ್ತಿರುತ್ತೆ ಜಾಸ್ತಿ. ಅದಕ್ಕೆ ಮಾರ್ನಿಂಗೇ ಬೇಗ ಅಂದರೆ ಕಸ ಗುಡಿಸ್ಬೇಕಾದ್ರೇ ಕ್ಲೀನ್ ಮಾಡ್ಕೊಬಿಟ್ರೆ, ಒಂದು ಸಲ ಮನೆ ಕ್ಲೀನ್ ಮಾಡಿಬಿಟ್ರೆ ನಮ್ಮ ಮನೇಲಿ ಗಲೀಜು ಮಾಡುವಂಥವ್ರು ಯಾರೂ ಇಲ್ಲ. ಇನ್ನು ನಾವೇ ನಾಲ್ಕೇ ಜನ ಅಲ್ವಾ, ನಾವೇನು ಅಷ್ಟೊಂದೆಲ್ಲ ಗಲೀಜು ಮಾಡ್ತೀವಿ ಮನೇನ ಅಂತ ಏನಿಲ್ಲ. ಇನ್ನು ಬೆಳಗಿಂದ ಸಂಜೆವರೆಗೂ ನಾನು ಒಬ್ಬಳೇ ಮನೇಲಿರ್ತೀನಿ, ಇನ್ನೆಲ್ಲರೂ ಬರೋದೇ ಸಂಜೆ ನಮ್ಮ ಮನೆಗೆ. ಅದಕ್ಕೋಸ್ಕರ ಬೆಳಗ್ಗೆನೇ ಒನ್ ಟೈಮ್ ಕಸ ಗುಡಿಸಿ ಮನೆ ಒರೆಸ್ಬಿಟ್ರೆ ಮನೆ ನೀಟಾಗೇ ಇರುತ್ತೆ ಸಂಜೆವರೆಗೂ. ಗಲೀಜು ಮಾಡಿದ್ರು ನಾನೇ ಮಾಡಿರ್ತೀನಿ, ಕ್ಲೀನ್ ಮಾಡಿದ್ರು ನಾನೇ ಮಾಡಿರ್ತೀನಿ ಎಲ್ಲರೂ ಬರೋವರೆಗೂ. ಅದಕ್ಕೆ ದೇವ್ರದ್ದು ಐಟಮ್ಸ್ ಏನೇನಿತ್ತು ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕು ಅದೆಲ್ಲನೂ ನೀಟಾಗಿ ತೆಗ್ದಿಟ್ಕೊಂಡು ಎಲ್ಲನೂ ನೀಟಾಗಿ ಜೋಡಿಸ್ಕೊಳ್ತಿದ್ದೆ. ಹಾಗೆ ಇಲ್ಲಿ ಒಂದು ಟೇಬಲ್ ಇದೆ, ಆ ಟೇಬಲ್ ಕಂಪ್ಲೀಟ್ ಇವಾಗ ನಂದು ಸ್ಯಾರಿ ಟೇಬಲ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ನಾನು ಎಲ್ಲ ಸ್ಯಾರೀಸ್ ಯಾವುದೇ ಸ್ಯಾರೀಸ್ ತಂದ್ರೂ ನಾನು ಇದ್ರ ಟೇಬಲ್ ಮೇಲೆ ಇಟ್ಬಿಡ್ತೀನಿ. ಅಂದರೆ ಇವಾಗ ಊರವರೆಲ್ಲ ನೋಡೋಕೆ ಬರ್ತಾರೆ ಅಲ್ವಾ, ಸುಮ್ಮನೆ ಒಳಗಡೆ ಎಲ್ಲ ಇಂದ ತಂದು ಇಡೋದು ಅನ್ಸಿದ್ರೆ ನನಗೆ ಒಂದು ಸ್ವಲ್ಪ ರಿಸ್ಕ್ ಜಾಸ್ತಿ ಅಂತ ಅನ್ಸುತ್ತೆ. ಅದಕ್ಕೆ ಟೇಬಲ್ ಮೇಲೆ ನೀಟಾಗಿ ಜೋಡಿಸಿ ಇಟ್ಬಿಡ್ತಿದ್ದೆ. ಇತ್ತೀಚೆಗೆ ಸ್ವಲ್ಪ ನಾನು ಯೂಟ್ಯೂಬ್ಗೆ ಸ್ಯಾರಿ ವೀಡಿಯೋಸ್ ಏನೂ ಹಾಕ್ತಿಲ್ಲ, ಶಾರ್ಟ್ಸಲ್ಲಿ ಹಾಕ್ತಿದ್ದೀನಿ, ಬಟ್ ಅದಷ್ಟು ವೈರಲ್ ಆಗ್ತಿಲ್ಲ. ಶಾರ್ಟ್ಸಲ್ಲಿ ಡೈರೆಕ್ಟ್ ವಾಯ್ಸಲ್ಲಿ ಮಾಡಿದ್ರೆ ಶಾರ್ಟ್ಸಲ್ಲಿ ಯಾಕೋ ವೈರಲ್ ಆಗ್ತಿಲ್ಲ. ಬಟ್ ಯಾವುದಾದ್ರೂ ಒಂದು ಮ್ಯೂಸಿಕ್ ಹಾಕಿ ಮಾಡ್ತೀನಿ ಅಂತಂದರೆ ನೀಟಾಗಿ ವೈರಲ್ ಆಗುತ್ತೆ. ಬಟ್ 1 ಮಿನಿಟಲ್ಲಿ ಸ್ಯಾರಿ ವೀಡಿಯೋನ ತೋರ್ಸೋಕ್ಕಾಗಲ್ಲ. ನಾನು ಲಾಗ್ಸ್ ಮಧ್ಯೆನೇ ಸ್ಯಾರಿನ ತೋರಿಸ್ಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಯಾಕೋ ಆಗ್ತಿಲ್ಲ. ನೋಡೋಣ, ಆದಷ್ಟು ಬೇಗ ಈಗ ಗೌರಿ ಹಬ್ಬಕ್ಕೆ ಹೊಸ ಸ್ಟಾಕ್ನ ತರಿಸಿದ್ದೀನಿ, ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ ಯೂಟ್ಯೂಬ್ಗೆ. I think ಇದ್ರ ನೆಕ್ಸ್ಟ್ ಲಾಗೇನೇ ಅದಾಗಿರುತ್ತೆ. ಆ ಲಾಗ್ ಆದಮೇಲೆ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬದ ಲಾಗ್ನ ಹಾಕ್ತೀನಿ. ನೀವೆಲ್ಲರೂ ಹಬ್ಬ ಮಾಡಾದಮೇಲೆ ನಾನು ಹಬ್ಬ ಮಾಡ್ತಿದ್ದೀನಿ, ನನಗೆ ಒಂಥರ ಬೇಜಾರಾಗ್ತಿದೆ. ಯಾಕೆ ಅಂದರೆ ಎಲ್ಲರೂ ಹಬ್ಬ ಮಾಡೋದ್ರಿಂದ ಮಾಡಿದ್ರೇ ಚಂದ ಅಲ್ವಾ, ನಾವೇ ಸಪ್ರೇಟಾಗಿ ಮಾಡ್ತೀವಿ ಅಂತಂದರೆ ಏನೋ ಒಂಥರ ಏನೋ ಬೇರೆ ಮಾಡ್ತಿದ್ದೀವೇನೋ ಅನ್ಸೋ ಥರ ಫೀಲ್ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಈ ಥರ ಆಗುತ್ತೆ. ಎಲ್ಲ ಲೇಡೀಸ್ಗೂ ಈ ಥರ ಆಗೇ ಆಗಿರುತ್ತೆ. ಎಲ್ಲರೂ ಅದು ಅದೇ ದಿನ ವರಮಹಾಲಕ್ಷ್ಮಿ ಹಬ್ಬ ಒಂದು ವರ್ಷನಾರು ಮಿಸ್ ಆಗೇ ಆಗಿರುತ್ತೆ ಖಂಡಿತ. ಇವಾಗ ನಾನಿದು ಸೆಕೆಂಡ್ ಇಯರ್ ಅಲ್ವಾ, ಅದಕ್ಕೋಸ್ಕರ ನನಗೆ ಅನಿಸ್ತಿದೆ. ಫಸ್ಟ್ ಇಯರ್ ಕರೆಕ್ಟಾಗಿ ನನಗೆ ಆ ಫೆಸ್ಟಿವಲ್ ಟೈಮಲ್ಲೇ ನಾನು ಹಬ್ಬ ಮಾಡಿದ್ದೆ, ಬಟ್ ಈ ಟೈಮೇ ಸ್ವಲ್ಪ ಲೇಟಾಗಿದ್ದು. ಇವಾಗ ಸ್ಯಾರೀಸ್ ಎಲ್ಲ ಏನೇನು ನೋಡ್ತಿದ್ದೀರಾ ಇದೆಲ್ಲನೂ ಆದಷ್ಟು ಬೇಗ ನಾನು ಯೂಟ್ಯೂಬ್ಗೂ ಕೂಡ ಅಪ್ಲೋಡ್ ಮಾಡ್ತೀನಿ, ಯಾವ್ಯಾವ ಸ್ಯಾರೀಸಲ್ಲಿ ತಂದಿದ್ದೀನಿ ಅಂತ ಅಂದ್ಬಿಟ್ಟು. ಆದಷ್ಟು ಬೇಗ ನೀವು ನೋಡಿಕೊಂಡು ಬುಕ್ ಮಾಡಿಕೊಂಡ್ರೆ ನಾನು ನಿಮಗೆ ಕೊರಿಯರ್ ಮಾಡಿಕೊಡ್ತೀನಿ. ತುಂಬ ಜನ ಆಲ್ರೆಡಿ ಬುಕ್ ಮಾಡ್ಕೊಳ್ತಿದ್ದೀರಾ ಯೂಟ್ಯೂಬಲ್ಲೂ. ಯೂಟ್ಯೂಬಿಂದ ಹೋಗಿ ಇನ್ಸ್ಟಾಗ್ರಾಮಲ್ಲಿ ನೀವು ಲಾಗಿನ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಮಾಡಿರೋದು ಉಂಟು. ಯಾಕಂದರೆ ನಾನು ಯೂಟ್ಯೂಬಲ್ಲಿ ಬೇಗ ಅಪ್ಡೇಟ್ ಕೊಡೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ. ಯಾಕಂದರೆ ತುಂಬ ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ. ಲೆಂತಿ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಬೇಕು ಅಂತ ಅಂದರೆ ಮಿನಿಮಮ್ ಅಂದರೂ 2.5 ಅವರ್ ಬೇಕು ನನಗೆ. ಅದಕ್ಕೋಸ್ಕರ ಬೇಗ ಬೇಗ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿರ್ತೀನಿ. ನಿಮ್ಗೆ ಏನಾರು ನನ್ನ ಇನ್ಸ್ಟಾಗ್ರಾಮ್ ID ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ ಇನ್ಸ್ಟಾಗ್ರಾಮ್ ಐಡಿನ. ಅಲ್ಲಿ ಕಂಪ್ಲೀಟ್ ಅದು ಅಂದರೆ ಯಾವ್ಯಾವ ಸ್ಯಾರಿ ಇದೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಅಪ್ಡೇಟ್ಸ್ನ ಕೊಡ್ತಿರ್ತೀನಿ. ಅಲ್ಲಿ ಯೂಟ್ಯೂಬ್ಗಿಂತ ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಆ್ಯಕ್ಟಿವ್ ಆಗಿರ್ತೀನಿ ನಾನಂದರೆ ಮೀಶೋದೆಲ್ಲ ವರ್ಕ್ ಮಾಡ್ತಿದ್ದೀನಲ್ವ, ಅದಕ್ಕೋಸ್ಕರ ಸ್ಯಾರೀಸ್ ಎಲ್ಲ ಸ್ವಲ್ಪ ಅಂದರೆ ಇವಾಗ ವೀಡಿಯೋಸ್ ಎಲ್ಲ ಮಾಡ್ತಿದ್ದೆ ಅಲ್ವಾ, ಅಲ್ಲಿ ಇಲ್ಲಿ ಗಜಿಬಿಜಿ ಆಗ್ಬಿಟ್ಟಿತ್ತು, ಅಂದರೆ ಯಾವ್ದ್ಯಾವ್ದೋ ಸ್ಯಾರಿ ಎಲ್ಲೆಲ್ಗೂ ಹೋಗ್ಬಿಟ್ಟಿತ್ತು. ಅದನ್ನೆಲ್ಲಾನು ನೀಟಾಗಿ ಜೋಡಿಸ್ಬಿಟ್ಟು ಅದ್ರ ಮೇಲೆ ಈ ಥರ ಒಂದು ವೈಟ್ ಪಂಚೆನ ಮುಚ್ಚಿಬಿಡ್ತೀನಿ. ಅಂದರೆ ಮನೆಗೆ ಬರೋರ್ಗು ತುಂಬ ಅಕ್ವರ್ಡ್ ಅನಿಸ್ಬಾರ್ದು ಅಲ್ವಾ, ಏನೋ ಇಷ್ಟೊಂದೆಲ್ಲ ಜೋಡಿಸ್ಕೊಂಡಿದ್ದಾಳಲ್ಲ, ಈ ಥರ ಎಲ್ಲ ಇಟ್ಟಿದ್ದಾಳಲ್ಲ ಅಂತ ಅನಿಸ್ಬಾರ್ದು ಅಂತಂದ್ಬಿಟ್ಟು ಕಂಪ್ಲೀಟ್ ಒಂದು ವೈಟ್ ಪಂಚೆನ ನಾನು ಅದ್ರ ಮೇಲೆ ಮುಚ್ಚಿಬಿಡ್ತೀನಿ. ಅದೇ ವೈಟ್ ಪಂಚೆನ ನಾನು ನೆಕ್ಸ್ಟು ಸ್ಯಾರಿ ಫೋಟೋಸ್ ತೆಗಿಬೇಕಾದಿರ್ಬೋದು ಅಥವಾ ಏನಾದರೂ ವೀಡಿಯೋ ಮಾಡಬೇಕಾದ್ರಿರ್ಬೋದು, ನಾನು ಅದು ಆ ಪಂಚೆನ ಯೂಸ್ ಮಾಡ್ಕೊಳ್ತೀನಿ. ನೀವು ಎಷ್ಟೊಂದು ಜನ ಎನ್ಕ್ವೈರಿ ಮಾಡ್ತಾನೇ ಇದ್ದೀರಾ ಬಿಸ್ನೆಸ್ ಬಗ್ಗೆ, ಆದಷ್ಟು ಯೋಚನೆ ಮಾಡಿ ಥಿಂಕ್ ಮಾಡಿ ಮಾಡಿ. ಯಾಕೆ ಅಂತಂದರೆ ಅದರಲ್ಲಿ ಪ್ರಾಫಿಟ್ ಆದ್ರೂ ಅಥವಾ ಲಾಸ್ ಆದ್ರೂ ಅದನ್ನು ನೀವೇ ಸ್ಟೆಬಲಾಗಿ ತೊಗೋಬೇಕು, ನೀವೇ ಸ್ಟ್ಯಾಂಡ್ ತೊಗೋಬೇಕಾಗುತ್ತೆ. ಯಾಕಂದರೆ ಇವಾಗ ಎಲ್ಲರೂ ಸ್ಟಾರ್ಟ್ ಮಾಡ್ತಿರೋದ್ರಿಂದ ನಾವು ಆನ್ಲೈನಲ್ಲಿ ಬಿಸ್ನೆಸ್ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ಆಫ್ಲೈನ್ ನಮಗೆ ಕೈ ಹಿಡಿದಿದ್ರೆ ಬೆಸ್ಟು, ಆನ್ಲೈನ್ ಸ್ವಲ್ಪ ನೋಡ್ಕೊಂಡು ಮಾಡಿ. ಹಾಗೆ ಇವಾಗ ತೋರಿಸ್ತಿದ್ದೇನಲ್ಲ ಈ ಬಾಕ್ಸ್ನ ನಾನು ಮಂಡ್ಯದಲ್ಲಿ ತೊಗೊಂಡಿದ್ದು, ಕಮ್ಮಿ ಪ್ರೈಸಲ್ಲಿ ಏನೋ ಸಿಕ್ತು, ಒಂದು 30 ರುಪೀಸ್ ಎಲ್ಲ ಏನೋ ಸಿಕ್ತು ಅಂತ ಅನ್ಸುತ್ತೆ. ಇದು ಫೋಲ್ಡಿಂಗ್ ಬಾಕ್ಸು, ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಿಮಗೆಲ್ಲರೂ ಈ ಥರ ಬಾಕ್ಸ್ಗಳು ಸಿಕ್ಕಿದ್ರೆ ಖಂಡಿತ ತೊಗೊಳ್ಳಿ. ನೀವು ನೋಡಿ ಎಷ್ಟು ಚೆನ್ನಾಗಿ ಫೋಲ್ಡ್ ಮಾಡಿ ಅದನ್ನು ಲಾಕ್ ಮಾಡಿ ಇಟ್ಬಿಡ್ಬೋದು. ನಮಗೆ ಬೇಕು ಅಂತಂದಾಗ ಆ ಫೋಲ್ಡಿಂಗ್ನು ಓಪನ್ ಮಾಡಿಕೊಂಡು ಅದರೊಳಗಡೆ ಏನಾರು ಇಟ್ಕೋಬೋದು. ಈ ಥರದ ಬಾಕ್ಸು ಒಂದು 3-4 ತೊಗೊಂಡಿದ್ದೀನಿ, ಅಂದರೆ ಡ್ರೆಸ್ಸಿಂಗ್ ಟೇಬಲ್ಗಿರ್ಬೋದು, ಯಾವ್ದಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಕಂಪ್ಲೀಟ್ ಒಂದು ಪಾರ್ಟ್ ಎಲ್ಲ ನಾನು ರೆಡಿ ಮಾಡ್ಕೊಂಡಾಯಿತು ಮನೇಲಿ. ಮೇಯ್ನ್ ನನಗೆ ಅದೇ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರ್ತಿದೆ, ಅದಕ್ಕೆ ಅದನ್ನೆಲ್ಲ ಬೇಗನೆ ಕ್ಲೀನ್ ಮಾಡಿಕೊಂಡೆ. ಇವಾಗ ಟಿಫನ್ಗೆ ಸಿಂಪಲ್ಲಾಗಿ puliyogare ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿ puliyogare ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. MTR powder use ಮಾಡೇ ಮಾಡೋದು, ಬಟ್ ಈ ಥರ ಮಾಡೋದ್ರಿಂದ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಕಂಪ್ಲೀಟ್ ಸ್ವಲ್ಪ ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಆಯಿಲ್ನ ಹಾಕ್ಕೊಳ್ತಿದ್ದೀನಿ. ನೀವೆಲ್ಲರೂ ಏನು ಮಾಡ್ತೀರಾ ಅಂತಂದರೆ ಕಡಲೆ ಬೀಜನ ನೀವು ಡೈರೆಕ್ಟ್ ಆಯಿಲ್ಗೆ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಏನೇನು ಪೌಡರು ನೀರು ಎಲ್ಲ ಹಾಕ್ಬಿಡ್ತೀರಲ್ವ, ಅದು ಅಷ್ಟು ಕ್ರಿಸ್ಪಿಯಾಗಿರಲ್ಲ ಕಡಲೆ ಬೀಜ. ಅದಕ್ಕೋಸ್ಕರ ಫಸ್ಟು ನಾನು ಕಡಲೆ ಬೀಜನ ಫ್ರೈ ಮಾಡ್ಕೊಬಿಡ್ತೀನಿ ಆಯಿಲಲ್ಲಿ. ಈ ಥರ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡು ನೆಕ್ಸ್ಟ್ ಏನೇನು ಐಟಮ್ಸ್ ಹಾಕಬೇಕು ಅಂತ ಹೇಳ್ತೀನಿ. ನಾನು ಇದನ್ನು ಯಾಕೆ ಮುಂಚೆ ಮಾಡ್ತಿದ್ದೀನಿ ಅಂತಂದರೆ ಸ್ವಲ್ಪ ನನಗೆ ಕಡಲೆ ಬೀಜ ಎಲ್ಲ ಈ ಥರ ಮೆತ್ತಗಿರೋದಕ್ಕಿಂತ ಕ್ರಿಸ್ಪಿಯಾಗಿತ್ತು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ನಾನು ಚಿತ್ರಾನ್ನಕ್ಕೆ ಆದರೂ ಅಷ್ಟೇ, puliyogare ಆದರೂ ಅಷ್ಟೇ ಕಡಲೆ ಬೀಜನ ನಾನು ಆಯಿಲಲ್ಲಿ ಫಸ್ಟು ಫ್ರೈ ಮಾಡಿ ಎತ್ತಿಟ್ಬಿಡ್ತೀನಿ. ಇವಾಗ ನೆಕ್ಸ್ಟು ಅದೇ ಆಯಿಲಿಗೆ, ಅಂದರೆ ಆಯಿಲೆಲ್ಲ ಏನು ಎಕ್ಸ್ಟ್ರಾ ಹಾಕೋಕ್ಕೆ ಹೋಗಲ್ಲ, ಕಡಲೆ ಬೀಜ ಎಲ್ಲ ಫ್ರೈ ಮಾಡಿರ್ತೀನಿ. ಅದೇ ಆಯಿಲಿಗೆ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಹಾಗೆ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಒಂದು 10ರಿಂದ 15 ಎಷ್ಟು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದನ್ನ ಹಾಕಿ ಅದು ಘಮ್ ಅನ್ನೋವರೆಗೂ ನಾವು ನೀಟಾಗಿ ಫ್ರೈ ಮಾಡಬೇಕು. ಆ ಥರ ಫ್ರೈ ಮಾಡಿದ್ರೇ ನಮಗೆ ಪುಳಿಯೋಗರೆಲಿ ಅದು ಒಂಥರ ಕ್ರಿಸ್ಪಿನೆಸ್ ತುಂಬಾ ಚೆನ್ನಾಗಿರುತ್ತೆ, ತುಂಬ ಫ್ಲೇವರ್ ಗಮ್ ಅಂತಿರುತ್ತೆ. ಇಲ್ಲಿ ಖಾರಕ್ಕೆ ಬೇಕು ಅಂತಂದರೆ ನೀವು ಈ ಥರ ಒಣಮೆಣ್ಸಿನ್ಕಾಯಿನ ನೀವು ಹಾಕೋಬೋದು, ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಬಟ್ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತೀನಿ. ಒಂದೊಂದು ಸಲ ನಮ್ಮನೇಲೂ ಒಣಮೆಣ್ಸಿನ್ಕಾಯಿ ಇಲ್ಲ ಅಂತಂದರೆ ಚಿಲ್ಲಿ ಪೌಡರ್ ಕೂಡ ಹಾಕೋಬೋದು, ಅಂದರೆ ನೀರು ಕುದೀತಾ ಇರುತ್ತಲ್ಲ ಆವಾಗ ಹಾಕೋಬೋದು. ಅದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಹುಳಿ ಬಿಡಬೇಕು. MTR ಪೌಡರ್ಗೆ ಹುಳಿ ಬಿಡಬೇಕಾ ಅಂತ ಕೇಳ್ಬೋದು ನೀವು, ಖಂಡಿತ ಹುಳಿ ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಈ ಹುಳಿ ನೀಟಾಗಿ ಕುದಿ ಬಂದಾದಮೇಲೆ ಇದಕ್ಕೆ ಎಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪು, ಯಾಕಂದರೆ MTR ಪೌಡರಲ್ಲೂ ಆಲ್ರೆಡಿ ಉಪ್ಪಿರುತ್ತೆ, ಅದಕ್ಕೋಸ್ಕರ ನನಗೆ ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಆ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಇದಕ್ಕೆ ಅದು ಕುದಿ ಬಂದಮೇಲೆ 3 MTR powder ಪ್ಯಾಕೆಟ್ನ ಸೇರಿಸ್ಕೊಳ್ತಿದ್ದೀನಿ, 10-10 ರುಪೀಸ್ದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ. ಅಂದರೆ ಮಧ್ಯ ಮಧ್ಯದಲ್ಲಿ ನಮಗೆ ಈ ಅಂದರೆ ಈ ಥರ ಗಟ್ಟಿಗಟ್ಟಿಗೆ ಸಿಗುತ್ತೆ ನೋಡಿ ಪುಳಿಯೋಗರೆದು ಪೌಡರ್ ಥರ, ಆ ಥರ ಎಲ್ಲ ಸಿಗಲ್ಲ, ನೀಟಾಗಿ ಇದು ಬೆಂದಿರುತ್ತೆ. ಅದನ್ನು ಒಂದು 2 ನಿಮಿಷ ಈ ಥರ ಬಾಡಿಸ್ಕೊಬಿಟ್ರೆ ಸಾಕು, ಒಂಚೂರು ತಿಕ್ನೆಸ್ ಬರಬೇಕಷ್ಟೆ. ಲಾಸ್ಟಿಗೆ ನಾವು ಕಡಲೆ ಬೀಜ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬಿಟ್ರೆ ನಮಗೆ ಈ ಪುಳಿಯೋಗರೆ ಗೊಜ್ಜು ರೆಡಿ ಆಗಿಬಿಟ್ಟಿರುತ್ತೆ. ಸಿಂಪಲಾಗಿ ಮಾಡ್ಕೊಳ್ಳೋಂಥದ್ದು ಇದು. ಮನೇಲೇ ಎಲ್ಲ ಮಾಡ್ಕೊಳ್ತೀವಿ ನಾವು, ಆಫೀಸ್ ವರ್ಕ್ ಹೋಗ್ತೀವಿ ಅಂತಂದರೆ ನೀವು ಈ ಥರ ಮಾಡಿ ಎತ್ತಿಟ್ಕೊಬಿಟ್ರೆ ನೀವು ಎಷ್ಟೇ ದಿನ ಇಟ್ಟರು 1 ಮಂತ್ವರೆಗೂ ನೀವು ಬೇಕಾದ್ರೆ ವಿತೌಟ್ ಫ್ರಿಜ್ಜು ನಾವು ಆಚೆನೇ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನನಗೆ ಇವಾಗ ಬೆಳಗಿನ ತಿಂಡಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪುಳಿಯೋಗರೆ ಪೌಡರ್ನ ಅಂದರೆ ಪುಳಿಯೋಗರೆ ಗೊಜ್ಜುನ ನಾನು ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲನೂ ಬಾಕ್ಸಿಗೆ ಹಾಕಿ ಇಟ್ಬಿಡ್ತೀನಿ. ಇವಾಗ ರೈಸ್ ಇತ್ತಲ್ಲ ನಮ್ಮದು ಮನೆ ರೈಸು, ಅದಕ್ಕೆ ಈ ಪುಳಿಯೋಗರೆ, ಚಿತ್ರಾನ್ನ, ಎಗ್ ರೈಸು, ಫ್ರೈಡ್ ರೈಸ್ ಈ ಥರ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ನೀರನ್ನ ಕಮ್ಮಿ ಹಾಕ್ತೀನಿ. ಯಾಕೆಂದರೆ ಸ್ವಲ್ಪ ಉಡಿ ಉಡಿ ಬರಲಿ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಏನಾದ್ರು ಸಾಂಬಾರು ಗಿಂಬಾರು ಆ ಥರ ಎಲ್ಲ ಇತ್ತು ಅಂತಂದರೆ ಕರೆಕ್ಟಾಗಿ ನೀರನ್ನ ಹಾಕ್ತೀನಿ. ನಾರ್ಮಲ್ ಅಂತೆ ಒಂದು ಅರ್ಧ ಲೋಟ ಕಮ್ಮಿ ನೀರನ್ನ ಹಾಕ್ತೀನಿ ಅಷ್ಟೇನೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪುಳಿಯೋಗರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಟೇಸ್ಟು ಅಷ್ಟೇನೆ ತುಂಬ ಚೆನ್ನಾಗಿರುತ್ತೆ. ನೀವು ಗೊಜ್ಜೆಲ್ಲ ಮಾಡಿ ಎತ್ತಿಟ್ಕೋಬೇಕು, ಎಲ್ಲನೂ ಮನೆಯಲ್ಲೇ ತಯಾರು ಮಾಡಬೇಕು ಆ ಥರ ಎಲ್ಲ ಏನಿಲ್ಲ. ಈ ಕಡಲೆಬೇಳೆ ಉದ್ದಿನಬೇಳೆ ಹಾಕಿರ್ತೀವಲ್ಲ ಅದು ಮಧ್ಯ ಮಧ್ಯದಲ್ಲಿ ಸಿಗ್ತಾಯಿದ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ತಿಂಡಿಯೆಲ್ಲ ಮುಗಿಸ್ಕೊಂಡು ಕಂಪ್ಲೀಟ್ ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆಲ್ರೆಡಿ ಇದು ಮಧ್ಯಾಹ್ನದಿಂದ ಮತ್ತೆ ಲಾಗ್ನ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ನಾವು ಹೆಣ್ಮಕ್ಳುಗಳು ಏನು ಮಾಡಿಬಿಡ್ತೀವಿ ಅಂತಂದರೆ ಈ ಮನೆ ಕೆಲಸ, ಮನೆ ಜವಾಬ್ದಾರಿ ಅನ್ನೋದ್ರ ಮಧ್ಯೆ ನಮ್ಮ ಬಗ್ಗೆ ನಾವು ಕಾನ್ಷಿಯಸ್ ಆಗಿ ಇರೋದೇ ಬಿಟ್ಬಿಟ್ಟಿರ್ತೀವಿ. ಅದೇ ರೀತಿ ಇವಾಗ ನಾನು ಆಗ್ಬಿಟ್ಟಿದೆ. ಅಂದರೆ ನನಗೆ ಮನೆ ಕೆಲಸ ಎಲ್ಲ ಏನು ರಿಸ್ಕ್ ಅಂತ ಅನ್ಸಲ್ಲ. ಈ ಸ್ಯಾರಿ ವೀಡಿಯೋಸು, ಈ ಸ್ಯಾರಿ ಸೇಲಿಂಗು ಮತ್ತು ಈ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು, ಇದ್ರ ಬ್ಯುಸಿಲಿ ನನ್ನನ್ನು ನಾನು ಕೇರ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟಿದ್ದೆ. ಆಫ್ಟರ್ ಒಂದು ಅಬಾರ್ಷನ್ ಆದಮೇಲೆ ಸ್ವಲ್ಪ ನಾನು ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ಪ್ರೆಗ್ನೆನ್ಸಿಗೆ ನಾನು ವೆಯ್ಟ್ ಲಾಸ್ ಆಗಲೇಬೇಕು, ಇಲ್ಲ ಅಂತಂದರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಕೂಡ ಡಾಕ್ಟ್ರು ಕೂಡ ಹೇಳಿದ್ದಾರೆ. ಅದಕ್ಕೆ ಒಂದು 4 kgs down ಆದರೆ ಸಾಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಕೊಂಡೆ. ನಮ್ಮ ಮೇಲೆ ನಾವು ಕಾನ್ಷಿಯಸ್ ಮಾಡಲಿಲ್ಲ ಅಂತಂದರೆ ನಾವು ಯಾವಾಗಲಾರು ಒನ್ ಟೈಮ್ ನಾವು ನಮ್ಮ ಸ್ಟ್ಯಾಂಡನ್ನ ನಾವು ತೊಗೊಳ್ಳೇಬೇಕಾಗುತ್ತೆ ಅಲ್ವಾ. ಇವಾಗ ಅದೇ ರೀತಿ ಆಗಿದೆ. ಅದಕ್ಕೆ ಇವಾಗ ಸ್ವಲ್ಪ ಇನ್ಮೇಲೆ ನನ್ನ ಹೆಲ್ತ್ ಬಗ್ಗೆ ನಾನು ಕಾನ್ಷಿಯಸಲ್ಲಿ ಇರೋಣ ಅಂತ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಎಲ್ಲ ಪ್ರಿಪೇರ್ ಆಗ್ತಿದ್ದೀನಿ. ಅಂದರೆ ನಾನು ವೆಯ್ಟ್ ಗೈನು ಕೂಡ ಬೇಗ ಹಾಕ್ತೀನಿ, ವೆಯ್ಟ್ ಲಾಸು ಕೂಡ ಬೇಗ ಹಾಕ್ತೀನಿ. ಇವಾಗ ನಾನೊಂದು 2 ಮಂತಲ್ಲಿ ನಾನೊಂದು 8 kg ಜಾಸ್ತಿ ಆಗಿದ್ದೀನಿ ಅಂತಂದರೆ ಮತ್ತೆ 2 ಮಂತಲ್ಲಿ ನಾನು 8 kg reduce ಆಗ್ತೀನಿ. ಆ ರೀತಿಯಾಗಿದೆ ನನ್ನ ಬಾಡಿ ಮಾಸು, ಒಂಥರ ಡಿಫ್ರೆಂಟಾಗಿದೆ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ವೆಯ್ಟ್ ಗೇನ್ ಆಗಿಬಿಟ್ರೆ ಒಂದು 2 kg 3 kg weight gain ಆದ್ರೇ ಒಂದು ಲಾಂಗ್ ಟೈಮ್ ಬೇಕಾಗುತ್ತೆ ಅವರಿಗೆ ವೆಯ್ಟ್ ಲಾಸ್ ಆಗೋಕ್ಕೆ. ಬಟ್ ನನ್ನ ಬಾಡಿ ಎಲ್ಲ ಆ ಥರ ಏನಿಲ್ಲ. ನಾನು ಕರೆಕ್ಟಾಗಿ ಡಯಟ್ ಇರ್ಬೋದು, ವರ್ಕೌಟ್ ಇರ್ಬೋದು, ನಾನು ಮೀಲ್ಸ್ ತೊಗೊಳೋದಿರ್ಬೋದು, ಆ ಥರ ಎಲ್ಲ ನೀಟಾಗಿ ನಾನು ಮಾಡಿಕೊಂಡೆ ಅಂತಂದರೆ ನನಗೆ ಬೇಗನೆ ನಾನು ವೆಯ್ಟ್ ಲಾಸ್ ಕೂಡ ಹಾಕ್ತೀನಿ. ಹಾಗೆ ನಾನು ಮಾರ್ನಿಂಗ್ ಡ್ರಿಂಕು ಯಾವಾಗ್ಲೂ ಒಂದು ವಾರ್ಮ್ ವಾಟರ್ಗೆ ಇಲ್ಲ ಲೆಮೆನ್ನೋ ಇಲ್ಲ ಹನಿನೋ ಇಲ್ಲಾಂದರೆ ಅರ್ಶಿನ ಪೌಡರ್ನೋ ಹಾಕೊಂಡು ಕುಡಿತಿದ್ದೆ. ಇದು ಒಂದು healthy juice ನ ನಾನು ಕುಡಿಯೋದು ಬಿಟ್ಬಿಟ್ಟಿದ್ದೆ ಇತ್ತೀಚೆಗೆ. ಏನಕ್ಕೆ ಅಂತ ಗೊತ್ತಿಲ್ಲ, ಸ್ವಲ್ಪ ಜಾಸ್ತಿ ಈ ಎಡಿಟಿಂಗ್ ಮೇಲೆ ಗಮನ ಹೋಗ್ಬಿಟ್ಟು ನನಗೆ ಇದ್ರ ಮೇಲೆಲ್ಲ ಇವಾಗ ಇಂಟ್ರೆಸ್ಟೇ ಕಮ್ಮಿ ಆಗ್ಬಿಟ್ಟಿದೆ. ಬಟ್ ಇನ್ಮೇಲೆ ಇದ್ರ ಮೇಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ನ ಜಾಸ್ತಿ ಮಾಡ್ಕೋಬೇಕಂದ್ರೆ ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಬ್ಯಾಲೆನ್ಸಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಟೈಮ್ ಕೊಡಬೇಕು ಅಂತಲೇ ಗೊತ್ತಾಗ್ತಿರಲಿಲ್ಲ. ವೀಡಿಯೋ ಮಾಡ್ತೀನಿ ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಆಗಲ್ಲ, ಎಡಿಟ್ ಮಾಡ್ತೀನಿ ಬಟ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗಲ್ಲ, ಅದೇ ಹಿಂಸೆ ಆಗಿಬಿಟ್ಟಿರುತ್ತೆ. ಅದಕ್ಕೆ ಅದ್ರದ್ದು ಕ್ಯೂಬ್ಸ್ ಕೂಡ ಖಾಲಿಯಾಗಿತ್ತಲ್ಲ ಅಂತಂದ್ಬಿಟ್ಟು ಇದನ್ನು ಮಾಡ್ಕೊಳ್ತಿದ್ದೀನಿ. ಇದನ್ನು ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೀವು ಬೇಗ ವೆಯ್ಟ್ ರೆಡ್ಯೂಸ್ ಕೂಡ ಹಾಕ್ತೀರಾ, ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ನಿಮಗೇನಾದರೂ ಬ್ಲಡ್ ಏನಾದ್ರು ಕಮ್ಮಿ ಇತ್ತು ಅಂತಂದರೆ ವೈಟ್ ಬ್ಲಡ್ ಸೆಲ್ಸ್ ಆಗಿರ್ಬೋದು, ರೆಡ್ ಬ್ಲಡ್ ಸೆಲ್ಸ್ ಆಗಿರ್ಬೋದು, ಅದ್ಯಾವುದಾದ್ರೂ ಕಮ್ಮಿ ಇತ್ತು ಅಂತಂದರೆ ಇನ್ಕ್ರೀಸ್ ಆಗುತ್ತೆ. ಇದಕ್ಕೆ ನಮಗೆ ಮೂರೇ ಐಟಮ್ ಬೇಕಾದಿದ್ದು. ನೀವೆಲ್ಲರೂ ABC juice ಕೇಳೇ ಕೇಳಿರ್ತೀರಲ್ವ, ಬಟ್ ಇದರಲ್ಲಿ ಎ ಹಾಕಲ್ಲ. ಎ ಅಂದರೆ ಎ ಫಾರ್ ಆಪಲ್. ಆಪಲ್ನ ನಾವು ಇದಕ್ಕೆ ನಾನು ಆ್ಯಡ್ ಮಾಡಲ್ಲ, ಯಾಕೆಂದರೆ ಲಾಂಗ್ ಟೈಮ್ ಸ್ಟೋರ್ ಮಾಡಬೇಕಲ್ವ, ಅದಕ್ಕೋಸ್ಕರ. ಈ ಕ್ಯೂಬ್ಸ್ನ ಯಾಕೆ ಮಾಡ್ಕೊಳ್ತಿದ್ದೀನಿ ಅಂತಂದರೆ ಡೈಲಿ ನಾವು ಈ ಥರ ಜ್ಯೂಸ್ನ ಮಾಡ್ಕೊಂಡು ಕುಡಿತೀವಿ ಅನ್ನೋದು ನಿಜವಾಗ್ಲೂ ಸುಳ್ಳು. ನಾನು ಎಷ್ಟೊಂದು ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ನಾನು ಡೈಲಿ ನಾವು ಈ ಥರ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಯಾಕಂದರೆ ಒಬ್ಬೊಬ್ಬರು ಮಾರ್ನಿಂಗು ತುಂಬ ಬೇಗ ಹೊರಗಡೆ ಹೋಗೋರು ಇರ್ತಾರೆ, ಒಬ್ಬೊಬ್ಬರು ನೈಟ್ ರೊಟೀನ್ ಅವ್ರದ್ದೇ ಬೇರೆ ಥರ ಇರುತ್ತೆ. ಈ ಥರ ಕ್ಯೂಬ್ಸ್ನ ಮಾಡ್ಕೊಬಿಟ್ವಿ ಅಂತಂದರೆ ನಾವು ಬೇಗನೆ ಅಂದರೆ ಎದ್ದ ತಕ್ಷಣ ಒಂದು ಸ್ವಲ್ಪ ಬೆಚ್ಚಗಿರೋ ನೀರು ಕಾಯಿಸ್ಕೊಂಡು ಅದೆರಡು ಕ್ಯೂಬ್ಸ್ನ ಹಾಕ್ಕೊಂಡು ಆರಾಮ್ಸಾಗಿ ಡೈಲಿ ನಾವು ಕನ್ಸ್ಯೂಮ್ ಮಾಡ್ಬೋದು. ಇದಕ್ಕೆ ಒಂದು ಬೀಟ್ರೋಟ್ನ ಹಾಕ್ಕೊಳ್ತಿದ್ದೀನಿ, ಹಾಗೆ ಒಂದು ಕ್ಯಾರೆಟ್ನ ಹಾಕ್ಕೊಳ್ತಿದ್ದೀನಿ, ಹಾಗೆ ಸ್ವಲ್ಪ ಶುಂಠಿನ ಹಾಕ್ಕೊಂಡು ಅದಕ್ಕೆ ನೀರನ್ನ ಆ್ಯಡ್ ಮಾಡಿಕೊಂಡು ಸಣ್ಣದಾಗಿ ರುಬ್ಕೊಳ್ತಿದ್ದೀನಿ. ತುಂಬ ಜಾಸ್ತಿ ನೀವು ನೀರು ಹಾಕಿ ರುಬ್ಕೋಬೇಡಿ, ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ. ಯಾಕೆ ಅಂತಂದರೆ ನಮಗೆ ಸ್ವಲ್ಪ ಗಟ್ಟಿಯಾಗಿರುವಂಥ ಜ್ಯೂಸೇ ಬೇಕಾಗುತ್ತೆ, ಯಾಕಂದರೆ ಕ್ಯೂಬ್ಸ್ ಪ್ರಕಾರ ಹಾಕೊಳ್ಳೋದಲ್ವ, ಅದಕ್ಕೋಸ್ಕರ ಇಲ್ಲ ಹಾಕಿರೋದೇ ಒಂದೊಂದು ಕ್ವಾಂಟಿಟಿ. ಹಾಗೆ ಇದನ್ನು ಕುಡಿಬೇಕು ಅಂತಂದ್ಬಿಟ್ಟು ನಾವು ಜಾಸ್ತಿನೂ ಕುಡಿಬಾರ್ದು, ಜಾಸ್ತಿ ಕುಡಿದ್ರೂ ಕೂಡ ನಮಗೆ ಪ್ರಾಬ್ಲಮ್ ಆಗುತ್ತೆ, ಅಂದರೆ ಸ್ಟೋನ್ಸ್ ಫಾರ್ಮ್ಸ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನನಗೆ ಒಬ್ಬೊಬ್ಬರಿಗೆ ನಾನು ಈ ಥರ ಅಂದರೆ ಅದ್ರದ್ದು ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನೆಲ್ಲನೂ ನಾನು ಜ್ಯೂಸಲ್ಲೇ ಕುಡಿತೀನಿ ಅಂತಂದ್ರೂ ಕುಡಿಬೋದು. ಬಟ್ ನನಗೆ ಈ ಥರ ಪ್ಲೈನ್ ವಾಟರ್ನ ಅದರಲ್ಲಿ ನಾನು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಿದ್ದೀನಿ. ಅದ್ರ ಗಷ್ಟ ಎಲ್ಲ ಇರುತ್ತಲ್ಲ, ನನಗೆ ಅದೆಲ್ಲ ಮಧ್ಯ ಮಧ್ಯದಲ್ಲಿ ಸಿಕ್ಕಿದ್ರೆ ಇಷ್ಟ ಆಗಲ್ಲ. ಅದಕ್ಕೆ ಈ ಥಿಕ್ನೆಸ್ದು ವಾಟರ್ ಏನಿತ್ತು ಅದನ್ನು ಮಾತ್ರ ನಾನು ಇಲ್ಲಿ ಕಾಫಿ ಸೋಸರಲ್ಲಿ ಹಾಕ್ಕೊಂಡು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಿದ್ದೀನಿ. ಯಾವ್ದಾರ ಒಂದು ಬಟ್ಟೆ ಇತ್ತು ಅಂತಂದ್ರೆ ಅದರಲ್ಲೂ ನೀವು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇವಾಗ ಅಂತಂದ್ಬಿಟ್ಟು ನೋಡ್ತಿದ್ರೇ ಎಲ್ಲನೂ ಒಂದೇ ಸಲ ಕುಡಿಬೇಕು ಅಂತ ಅನ್ಸುತ್ತೆ, ಬಟ್ ಒಂದೇ ಸಲ ಕುಡಿಯೋದಂತೂ ನಿಜವಾಗ್ಲೂ ತಪ್ಪು. ಇವಾಗ ಐಸ್ ಕ್ಯೂಬ್ ಪ್ಯಾಲೆಟ್ ಒಳಗಡೆ ನಾನು ಎಲ್ಲನೂ ಹಾಕ್ಬಿಟ್ಟು ಅದನ್ನು ನೀಟಾಗಿ ಒಂದು 8 ಅವರ್ಸು ಸೆಟ್ ಆಗೋಕೆ ಬಿಟ್ಬಿಡ್ತೀನಿ. ನಾನು ಆವಾಗಲೇ ಹೇಳ್ದಂಗೆ ನಾವು ಡೈಲಿ ಒಂದು ಕ್ಯಾರೆಟು ಒಂದು ಬೀಟ್ರೋಟು ಹಾಕೊಂಡು ನಾನು ಡೈಲಿ ಕುಡಿತೀನಿ ಅಂತಂದರೆ ಪಕ್ಕಾ ಶುಗರ್ ಬಂದೇ ಬರುತ್ತೆ. ಆ ಥರ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂತಂದರೆ ಅತಿ ಆದರೆ ಅಮೃತನೂ ವಿಷ ಅಂತ ಕೇಳಿದ್ದೀರಿ ಅಲ್ವಾ, ಅದಕ್ಕೋಸ್ಕರ ಈ ಶುಗರ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಯಾಕಂದರೆ ಅಲ್ಲಿ ಬೀಟ್ರೋಟ್ ಕ್ವಾಂಟಿಟಿ ನಾವು ಜಾಸ್ತಿ ತೊಗೋಬಾರ್ದು. ನೀವು ಆ ಥರ ಡೈಲಿ ಕುಡಿತೀನಿ ಅಂತಂದರೆ ಒಂದು ಕಾಲು ಭಾಗ ಬೀಟ್ರೋಟು ಇಲ್ಲ ಕಾಲು ಭಾಗ ಕ್ಯಾರೆಟ್ ಈ ಥರ ಏನಾದ್ರು ಮಾಡ್ಕೋಬೋದು ನೀವು. ಈ ಥರ ಡೈಲಿ ಕನ್ಸಂಪ್ಷನ್ಸ್ ಇತ್ತು ಅಂತಂದರೆ ಈ ಥರ ಕ್ಯೂಬ್ಸ್ನೆಲ್ಲ ಮಾಡಿಕೊಂಡು ಅದರಲ್ಲಿ ಒಂದು 2-3 ಕ್ಯೂಬ್ಸ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ವಾರ್ಮ್ ವಾಟರ್ನ ಸೇರಿಸ್ಕೊಂಡು ಅದು ಕಂಪ್ಲೀಟು ಡಿಸಾಲ್ವ್ ಆದಮೇಲೆ ನೀವು ಕನ್ಸ್ಯೂಮ್ ಮಾಡ್ಬೋದು. ಇದನ್ನು ಯಾವಾಗಪ್ಪ ಕುಡಿಬೇಕು ಅನ್ನೋದಾದರೆ, ಮಾರ್ನಿಂಗು ನೀವು ಈಗ ಒಂದು ಕಪ್ಪು ಒಂದು ವಾರ್ಮ್ ವಾಟರ್ನ ಕುಡ್ದಾದ್ಮೇಲೆ ಬೇಕಾದ್ರೆ ಕುಡಿಬೋದು. ಇಲ್ಲ ಖಾಲಿ ಹೊಟ್ಟೆಲಿ ಕುಡಿತೀನಿ ಅಂತಂದ್ರೂ ಕುಡಿಬೋದು. ಯಾಕಂದರೆ ಇದನ್ನು ಕೂಡ ವಾರ್ಮ್ ವಾಟರಲ್ಲೇ ಕುಡಿಯೋದಲ್ವ. ಐಸ್ ಕ್ಯೂಬ್ಸ್ ತುಂಬಾ ಕೋಲ್ಡಾಗಿರುತ್ತೆ, ಅದಕ್ಕೂ ತಣ್ಣೀರು ಹಾಕೊಂಡು ಕುಡಿದ್ಬಿಟ್ಟಿರೋ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ, ಒಬ್ಬೊಬ್ಬರಿಗೆ ಗಂಟ್ಲು ಕಟ್ಟುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಆದಷ್ಟು ಸ್ವಲ್ಪ ವಾರ್ಮ್ ವಾಟರ್ನ ಹಾಕೊಳ್ಳಿ, ಸ್ವಲ್ಪ ಬೆಚ್ಚಗಿದ್ರೇ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಟೈಮು ಎಂಪ್ಟಿ ಸ್ಟೊಮಕ್ಕಿಗೆ ನಾವು ಬೆಚ್ಚಗಿರುವಂಥ ನೀರು ಹಾಕಬೇಕಲ್ವ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಹಾಗೆ ಜಾಸ್ತಿ ಕನ್ಸಪ್ಷನ್ ಕೂಡ ಮಾಡೋಕ್ಕೆ ಹೋಗ್ಬಿಡಿ, ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ. ಕಿಡ್ನಿಲಿ ಸ್ಟೋನ್ಸ್ ಕೂಡ ಫಾರ್ಮ್ ಆಗುವಂಥ ಚಾನ್ಸಸ್ ಇರುತ್ತೆ, ಶುಗರ್ ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ಎಲ್ಲ ಲಿಮಿಟೆಡಲ್ಲಿದ್ರೇ ತುಂಬಾ ಒಳ್ಳೆಯದು. ಅದಕ್ಕೆ ಒಂದು 2ರಿಂದ 3 ಕ್ಯೂಬ್ಸ್ ಅಷ್ಟೇ ಒಂದು ದಿನಕ್ಕೆ ನೀವು ಅದನ್ನು ಪರ್ಟಿಕ್ಯುಲರ್ ತೊಗೊಬಿಡಿ. ಒಂದು 15 ದಿನ ನಾವು ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. 15 ದಿನದ ಮೇಲೆಲ್ಲ ಉಳೀತು ಅಂತಂದರೆ ಖಂಡಿತ ಇಟ್ಕೋಬೇಡಿ. ನನಗಿದು ಜಸ್ಟ್ ಒಂದು 10 ಡೇಸ್ಗೆ ಖಾಲಿ ಆಗ್ಬಿಡುತ್ತೆ. ಯಾಕಂದರೆ ಒಂದು 2ರಿಂದ 3 ಕ್ಯೂಬ್ಸ್ ಅಂತಂದರೆ ಅಷ್ಟೇ ಎಲ್ಲ ಉಳಿಯೋದು. ಅದಕ್ಕೋಸ್ಕರ ಇವಾಗ ಕ್ಯೂಬ್ಸ್ನೆಲ್ಲ ಹಾಕಿ ನಿಮಗೆ ತೋರ್ಸೋಕ್ಕಾಗಲ್ಲ ಅಂತಂದ್ಬಿಟ್ಟು ಅದರಲ್ಲೇ ಒಂದು 3 ಸ್ಪೂನ್ನ ನಾನು ಒಂದು ಗ್ಲಾಸ್ಗೆ ಹಾಕೊಳ್ತಿದ್ದೀನಿ. ಅದಕ್ಕೆ 1 ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡು ತೋರಿಸ್ತಿದ್ದೀನಿ ನಿಮಗೆ ಯಾವ ರೀತಿಯಾಗಿ ಕಲರ್ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಇಷ್ಟು ಲೈಟಾಗಿದ್ದರೆ ಸಾಕು, ತುಂಬ ಡಾರ್ಕ್ ಎಲ್ಲ ತಿಕ್ಕಾಗಿ ಗಟ್ಟಿ ಕುಡಿಬೇಕು ಅಂತೆಲ್ಲ ನೋಡ್ಬಿಡಿ, ಲೈಟಾಗಿ ನಾವು ಕನ್ಸ್ಯೂಮ್ ಮಾಡಿದ್ರೆ ಸಾಕು.
ಇಷ್ಟು
ಹಾಗೆ ನಾನು ಅದನ್ನೆಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಮಧ್ಯಾಹ್ನ ಎಲ್ಲ ಊಟ ಮುಗಿಸ್ಕೊಂಡು ಬಟ್ಟೆ ಎಲ್ಲ ಒಣಗಾಕಿದ್ನಲ್ಲ, ಎಲ್ಲೋ ಇವಾಗ ಹಾಸನಲ್ಲಿ ಅಪರೂಪಕ್ಕೆ ಬಿಸಿಲು ಕಾಣಿಸ್ಕೊಳ್ತಿದೆ. ಯಾವಾಗ ನೋಡಿದ್ರೂ ಮಳೆನೇನೆ. ಇವಾಗ ಮಧ್ಯಾಹ್ನ ಬಿಸಿಲು ಬಂತು, ಸಂಜೆ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಇದೊಂದು ಸ್ವಲ್ಪ ಅರ್ಮಲ್ನಾಡ್ ಸೈಡ್ ಅಲ್ವಾ, ಅದಕ್ಕೋಸ್ಕರ ಯಾವಾಗಲೂ ಮಳೆ ಇದ್ದೇ ಇರುತ್ತೆ. ಬಟ್ಟೆ ಅಂತೂ ಒಣಗೋದೇ ಇಲ್ಲ, ಒಂದೊಂದ್ಸಲ 2 ದಿನ 3 ದಿನ ಎಲ್ಲ ನಾನು ಹಾಗೆ ಬಿಟ್ಬಿಟ್ಟಿರ್ತೀನಿ. ಹೇಗೋ ಇವಾಗ ಒಣಗಿದೆಯಲ್ಲ ಅಂತಂದ್ಬಿಟ್ಟು ಎಲ್ಲಾನು ತಂದ್ಬಿಟ್ಟು ಮಡಚಿ ಎತ್ತಿಟ್ಕೊಳ್ತಿದ್ದೆ. ಇವಾಗ ಮೀಶೋದಿಂದ ಕೆಲವೊಂದು ಪ್ರಾಡಕ್ಟ್ಸ್ ಬಂದಿತ್ತು, ಅಂದರೆ ಒಂದು 3 ಪ್ರಾಡಕ್ಟ್ ಅಷ್ಟೇ ನನಗೆ ರಿಸೀವ್ ಆಗಿದ್ದಿದ್ದು, ಇನ್ನೂ ಕೆಲವೊಂದು ಬರೋದಿತ್ತು. ಅದಕ್ಕೆ ಬಂದಾಗ ಬಂದಾಗ ಲಾಗ್ ಮಾಡಿದಾಗ ತೋರಿಸೋಣ ಅಂತಂದ್ಬಿಟ್ಟು ಇವಾಗ ಒಂದು 3 ಪ್ರಾಡಕ್ಟ್ ಬಂದಿತ್ತಲ್ಲ, ಅದನ್ನೇ ನಿಮಗೆ ತೋರಿಸೋಣ ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಕಾಂಬೋ ಸೆಟ್ಟಲ್ಲಿ ಚೈನ್ಸು ತುಂಬ ಚೆನ್ನಾಗಿದೆ. ಇವಾಗ ನಾನು ಮಾಂಗಲ್ಯ ಚೈನ್ ಜೊತೆಗೆ ಹಾಕಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಎಲಿಗೆಂಟಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ನಿಜ ಹೇಳ್ಬೇಕಂದ್ರೆ ನಾನು ಕಾಲೇಜಲ್ಲಿ ಓದಬೇಕಾದ್ರೆ ಇವಾಗ ನಾನು ತೋರಿಸ್ತಿದ್ದೀನಲ್ಲ ಈ ಬಟರ್ಫ್ಲೈ ಚೈನು, ಇದೊಂದಕ್ಕೆ ನಾನು ಸುಮಾರು ಒಂದು 60 to 70 rupees ಕೊಟ್ಬಿಟ್ಟು ಬೈ ಮಾಡಿದ್ದೆ, ಅಂದರೆ ಡೈಲಿ ವೇರ್ಗೆ ಬೇಕು ಅಂತಂದ್ಬಿಟ್ಟು. ಬಟ್ ಇಲ್ಲಿ ನೋಡಿದ್ರೆ ಜಸ್ಟ್ ಒಂದು 99, 95 ರುಪೀಸ್ಗೋ 99 ರುಪೀಸ್ಗೋ ಅಂತ ಅನಿಸುತ್ತೆ. 6 ಈ ಥರ ಚೈನ್ಸ್ನ ಕೊಟ್ಟಿದ್ದಾರೆ. ತುಂಬ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಒಂದೇ ರೀತಿಯಾಗಿ ಇಲ್ಲ. ಒಂದೊಂದು ಸ್ಟೋನ್ಸಲ್ಲಿದೆ, ಒಂದೊಂದು ಚೈನಲ್ಲಿದೆ, ಒಂದೊಂದು ಮಣಿ ಥರ ಇದೆ, ತುಂಬ ಚೆನ್ನಾಗಿದೆ. ಎಲ್ಲ ಇವಾಗ ತೋರಿಸ್ತಿದ್ದೀನಿ ನೋಡಿ ನಾನು ನಿಮಗೆ. ಇದ್ರ ಲಿಂಕ್ಸ್ ಎಲ್ಲನೂ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ನೀವು ಆ ಲಿಂಕ್ ಥ್ರೂ ಹೋಗಿ ನೀವು ಬೈ ಮಾಡ್ಬೋದು. ಈ ಚೈನ್ಸ್ ಎಲ್ಲನೂ ತುಂಬ ಚೆನ್ನಾಗಿದೆ. ನಿಮ್ಮ ಮನೇಲಿ ಹೆಣ್ಮಕ್ಳುಗಳು ಯಾರು ಕಾಲೇಜಿಗೆ ಹೋಗ್ತಿದ್ದಾರೆ, ಅವ್ರಿಗೆ ಏನಾದ್ರು ಡೈಲಿ ಚೈನು ಬೇರೆ ಬೇರೆ ಯಾವ ಥರ ಏನಾದ್ರು ಡಿಫ್ರೆಂಟಾಗಿರೋದು ಕೇಳ್ತಾರೆ ಅಂತಂದರೆ ನೀವು ಈ ಥರದ್ರಲ್ಲಿ ನೀವು ಕೊಡಿಸ್ಬೋದು. ತುಂಬ ಚೆನ್ನಾಗಿದೆ. ಕಾಲೇಜ್ ವೇರ್ಗಿರ್ಬೋದು ಅಥವಾ ಆಫೀಸ್ಗೆಲ್ಲ ಈ ಥರ ಸಿಂಗಲ್ ಪೆಂಡೆಂಟ್ ಹಾಕ್ತೀನಿ ಅಂತಂದರೆ. ಹಾಗೆ ಇನ್ನೊಂದು ಇಯರಿಂಗ್ಸ್ನ ಬುಕ್ ಮಾಡಿದ್ದೆ, ಒಂದು 6 ಸೆಟ್ ಬಂದಿತ್ತು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ಇದೆಲ್ಲ ಈಗ ಸ್ಟಡ್ಸ್ ಎಲ್ಲ ಇಷ್ಟಪಡ್ತಾರಲ್ಲ ಅವರಿಗೆಲ್ಲ ಇದು ಸೂಟ್ ಆಗಲ್ಲ. ಈ ಥರ ರಿಂಗೆಲ್ಲ ಹಾಕ್ತೀನಿ, ಈ ಥರ ಜೀನ್ಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಜೀನ್ಸಿಗಂತೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಈ ಇಯರಿಂಗ್ಸು ತುಂಬ ಚೆನ್ನಾಗಿದೆ, ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ನಾನು ಈ ಥರ ಎಲ್ಲ ಆದಷ್ಟು ವೇರ್ ಮಾಡಲ್ಲ, ಆದರೂ ತರಿಸ್ದೆ ನೋಡೋಣ ಅಂತಂದ್ಬಿಟ್ಟು. ಬಟ್ ಇಯರಿಂಗ್ಸ್ ನೋಡಿದ್ಮೇಲೆ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ನಾನು ಕಾಲೇಜ್ಗೆಲ್ಲ ಹೋಗ್ಬೇಕಾದ್ರೆ ನಿಜವಾಗ್ಲೂ ನಾನು ಈ ಥರ ರಿಂಗ್ ಇಯರಿಂಗ್ಸ್ನೆಲ್ಲ ನಾನು ಹಾಕೇ ಇಲ್ಲ ಒಂದ್ಸಲಿನೂ. ಈ ಸಲ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ. ಕಂಪ್ಲೀಟ್ ಇದು ಕಿವಿಗೆಲ್ಲ ಕಂಪ್ಲೀಟ್ ರಿಂಗ್ ಆಗುತ್ತೆ ಅಂತನೂ ಅಲ್ಲ, ಹಾಫ್ ರಿಂಗ್ ಥರ ಇದೆ. ಹಾಗೆ ಇನ್ನೊಂದು ಹಾರ್ಟ್ ಶೇಪಲ್ಲಿ ಈ ಥರ ಸ್ಟಡ್ಸ್ ಥರ ಇತ್ತು. ಅಂದರೆ ನಾನು ಸೈಡ್ ಕಿವಿಗೆ ಇಯರಿಂಗ್ಸ್ ಸಿಕ್ಕಿದ್ದೀನಲ್ಲ, ಅದಕ್ಕೆ ಯಾವತ್ಕಾರ ಯೂಸ್ ಆಗುತ್ತೇನೋ ಅಂತ ಅಂದ್ಬಿಟ್ಟು ತರಿಸ್ದೆ. ಬಟ್ ಇಷ್ಟೊಂದು ಇಯರಿಂಗ್ಸ್ ಬರುತ್ತೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ಏನೋ ಕೊಟ್ಟರು ಒಂದು 10 ಕೊಡ್ತಾರೆ ಅಂತ ಅಂದ್ಕೊಂಡೆ. ನಿಜ ನಾನು ಲೆಕ್ಕನೂ ಹಾಕಲಿಲ್ಲ. ಅದು ಹಾರ್ಟ್ ಬಾಕ್ಸ್ ಫುಲ್ಲು ಚಿಕ್ಕ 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 ಇಯರಿಂಗ್ಸ್ ಇತ್ತು ಸ್ಟಡ್ಸ್ ಥರ. ಈ ಥರ ಪುಟ್ ಪುಟಾಣಿ ಮಕ್ಕಳಿಗೆ ಇಕ್ತೀನಿ ಅಥವಾ ಏನಾರ ನನಗೆ ಈ ಥರ ಪುಟ್ ಪುಟ್ಟ ಸ್ಟಡ್ಸ್ ಇಷ್ಟ ಆಗುತ್ತೆ ಅಂತಂದರೆ ಖಂಡಿತ ನೀವು ಇದನ್ನು ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನನಗಂತೂ ನೋಡ್ತಿದ್ರೆ ನೋಡ್ತಾನೇ ಇರಬೇಕು ಅಂತ ಅನಿಸ್ತಿತ್ತು. ಅಲ್ಲಿ ಎಷ್ಟು ಇಯರಿಂಗ್ಸ್ ಇದೆ ಅಂತ ಅಂದ್ಬಿಟ್ಟು ನಾನು ಕೂಡ ಲೆಕ್ಕ ಹಾಕೊಳ್ಳಿಲ್ಲ. ಮಿನಿಮಮ್ ಅಂದರೆ ಒಂದು 20 ಎಬೋ ಇರ್ಬೋದು ಅಂತ ಅನಿಸುತ್ತೆ. ಇದೆರಡೂ ಕೂಡ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಇದರದ್ದೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕ್ಸ್ನ. ನಾನು ಮೀಶೋ ಅಂತ ಹಾಕ್ಬಿಟ್ಟು ಕೆಳಗಡೆ ಲಿಂಕ್ಸ್ ಅಂತ ಹಾಕಿ ನೀವು ಹೋಗಿ ಬೇಕಾದರೆ ಒಂದ್ಸಲ ಚೆಕ್ಔಟ್ ಮಾಡಿ ನೋಡಿ. ಪ್ರೈಸಸ್ ಎಲ್ಲ ತುಂಬಾ ಕಮ್ಮಿ ಇದೆ. ಹಾಗೆ ಸೈಡಲ್ಲಿ ಕೂಡ ಹಾಕಿರ್ತೀನಲ್ವ, ನನಗೆ ಬಾಯಲ್ಲಿಲ್ಲ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಹಾಗೆ ಸಂಜೆ ಸ್ವಲ್ಪ ಎಲ್ಲ ರೆಡಿ ಆಗಿಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೆ. ಆ್ಯಕ್ಚುಲಿ ಇವತ್ತು ಟ್ಯೂಸ್ಡೇ ಅಲ್ವಾ, ನನ್ನ ಹಸ್ಬೆಂಡ್ ಕೂಡ ಬಂದ್ಬಿಟ್ಟು ಪೂಜೆ ಮಾಡ್ತಾರೆ ಟ್ಯೂಸ್ಡೇ ಎಲ್ಲ. ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ ಅಂದ್ಬಿಟ್ಟು ಹೂವೆಲ್ಲ ತೆಗೆದು ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಹೂ ಇದ್ದಿದ್ರೆ ಅದನ್ನು ಕೂಡ ಮುಡಿಸ್ತಿದ್ದೆ, ಬಟ್ ಹೂ ಖಾಲಿಯಾಗಿತ್ತು. ನೀನು ದೇವ್ರ ಮನೆ ಕ್ಲೀನ್ ಮಾಡಿರು, ನಾನು ಬಂದು ಹೂವನ್ನೆಲ್ಲ ಮುಡಿಸ್ಕೊಂಡು ನಾನು ಪೂಜೆ ಮಾಡ್ಕೊಳ್ತೀನಿ ಅಂತಂದರು ಅವರು. ಅದಕ್ಕೆ ಸರಿ ಆಯಿತು ಅಂತಂದ್ಬಿಟ್ಟು ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ದೆ. ನಂದು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಇದೇ ರೀತಿಯಾಗಿ ರೊಟೀನ್ ಇರುತ್ತೆ. ಡೈಲಿ ಏನೇನಾದ್ರು ಒಂದೊಂದು ಕೆಲಸ ಇರುತ್ತೆ. ಇವಾಗ ಕಂಪ್ಲೀಟಾಗಿ ಒಂದು ನಿಮಗೆ ರೊಟೀನ್ನ ನಾನು ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ಎಲ್ಲ ಹೌಸ್ ವೈಫ್ದು ಇದೇ ರೀತಿಯಾಗಿರುತ್ತೆ ಅಲ್ವಾ. ಹಾಗೆ ಎಷ್ಟೊಂದು ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾರ್ಯಾರು ನೋಡಿಲ್ಲ ಅಂತಂದರೆ ಒನ್ಸ್ ನನ್ನ ಚಾನಲ್ನ ನೀವು ಓಪನ್ ಮಾಡಿ ನೋಡಿ, ನಿಮ್ಗೆ ಯಾವುದಾದ್ರೂ ವೀಡಿಯೋಸ್ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಅಕಸ್ಮಾತ್ ಏನಾರು ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮಿಸ್ ಮಾಡಬೇಡಿ. ಎಷ್ಟೊಂದು ಜನ ವೀಡಿಯೋಸ್ನ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಹೊಸ ವೀಡಿಯೋ ಜೊತೆ ಬರ್ತೀನಿ. ಬಾಯ್.